ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಇವತ್ತು ನಮ್ಮ ದೇಶಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕ ನರೇಂದ್ರ ದಾಮೋದರ ದಾಸ ಮೋದಿಯನ್ನ ನಮ್ಮ ನಾಯಕನನ್ನಾಗಿ ನಾವು ಪಡೆದಿರೋದೇ ದೊಡ್ಡ ಸೌಭಾಗ್ಯ. ಯಾಕೆ ಅಂತಂದರೆ, ಅಗಸ್ತ್ಯರ ವಿಷಯವಾಗಿ ಕೆಲವೊಂದು ಗ್ರಂಥಗಳನ್ನು ನಾನು ಅವಲೋಕಿಸ್ತಾ ಇದ್ದೆ, ಅಧ್ಯಯನ ಮಾಡ್ತಾ ಇದ್ದಾಗ ನನಗೆ ಒಂದು ರೋಚಕವಾದಂಥ ಮಾಹಿತಿ ಸಿಕ್ತು. ಅಗಸ್ತ್ಯ ನಾಡಿ ಎಂಬುವ ಗ್ರಂಥದಲ್ಲಿ ನಮ್ಮ ನೆಚ್ಚಿನ ಮಹಾನಾಯಕ ನರೇಂದ್ರ ದಾಸ ಮೋದಿ, ನರೇಂದ್ರ ದಾಮೋದರ ದಾಸ ಮೋದಿಯ ಬಗ್ಗೆ ಅಗಸ್ತ್ಯರು ಆಗಲೇ ಉಲ್ಲೇಖ ಮಾಡಿದ್ದಾರೆ ಎಂದಾಗ ಅದನ್ನು ಕೇಳಿ ಅದನ್ನು ಓದಿ ತುಂಬ ಸಂತೋಷ ಆಯಿತು ನನಗೆ. ಇಂಥ ಮಹಾಶಕಪುರುಷನ ಆಳ್ವಿಕೆಯ ಅವಧಿಯಲ್ಲಿ ನಾವು ಇನ್ನೂ ಇದ್ದೀವಿ, ಬದುಕಿದ್ದೀವಿ, ಅವನ ಜೀವಂತವಾಗಿ ನೋಡ್ತಿದ್ದೀವಿ, ಅವನ ಆಳ್ವಿಕೆಯ ಒಂದು ದೊಡ್ಡ ಇದನ್ನ ನಾವು ಮಹಾಸಂಕಲ್ಪವನ್ನು ನಾವು ನೋಡ್ತಿದ್ದೀವಿ ಅಂದರೆ ನಮ್ಮಂತಹ ಮಹಾಭಾಗ್ಯಶಾಲಿಗಳು ಇನ್ನೊಬ್ಬರು ಇರಲ್ಲ ಅಲ್ವಾ? ನಿಮಗೂ ಇದನ್ನ ತಿಳಿಸೋಣ ಅಂತ ಬಹಳ ಕಾತುರದಿಂದ ನಾನಿವತ್ತು ಬಂದಿದ್ದೀನಿ. ಇದನ್ನು ತಿಳ್ಕೊಳ್ಳಿಕ್ಕೆ ಮುಂಚೆ jnanavapi shivling ದ ಒಂದು ಹಿನ್ನೆಲೆಯನ್ನು ಹಿನ್ನೆಲೆಯ ಬಗ್ಗೆ ನಾವು ತಿಳ್ಕೊಳ್ಬೇಕು. ಹಿನ್ನೆಲೆಯನ್ನು ಅಗಸ್ತ್ಯರು ನಮಗೆ ತಿಳಿಸ್ತಾ ಈ ನಮ್ಮ narendra modiಯವರ ಬಗ್ಗೆ ಉಲ್ಲೇಖ ಮಾಡ್ತಾರೆ. jnanavapi shivling ದ ಮಹತ್ವವನ್ನ ಅದು ಕೂಡ ಒಂದು ರೋಚಕವಾದಂತಹ ಒಂದು ವಿಚಾರ. ಅನಾದಿಯಲ್ಲಿ ಭಗೀರಥ ಮಹಾರಾಜ ತನ್ನ ತಪಸ್ಸಾಮರ್ಥ್ಯದಿಂದ ಗಂಗೆಯನ್ನು ಭೂಲೋಕಕ್ಕೆ ತರೋ ಮುಂಚೆಯೇ ಕಾಶಿ ಶಿವನ ಕ್ಷೇತ್ರವಾಗಿತ್ತು. ಕಾಶಿ ಮೂಲಲಿಂಗ ಈಶನ ಸಂಕಲ್ಪವಾಗಿತ್ತು. ಮುಂದೆ ಪರಶಿವನು ತನ್ನ ಸಂಪೂರ್ಣ ಶಕ್ತಿಯನ್ನ ಲಿಂಗದೊಳಗೆ ಸಮೀಕರಿಸ್ತಾನೆ. ಆ ಸಮೀಕರಿಸಿದಾಗ ಅದಕ್ಕೆ ಜ್ಞಾನವಾಪಿ ಲಿಂಗ ಎಂಬುವ ಹೆಸರು ಕರೆಯಲ್ಪಡುತ್ತೆ. ಜ್ಞಾನವಾಪಿ ಲಿಂಗದ ಪರಿಸರದಲ್ಲಿ ಅಗಸ್ತ್ಯರ ತೀರ್ಥವನ್ನು ನಿರ್ಮಾಣ ಮಾಡಿದ್ದಾರೆ. ಈ ತೀರ್ಥದಲ್ಲಿ ಯಾರಾದರೂ ಒಬ್ಬ ಸ್ನಾನ ಮಾಡಿ ಪವಿತ್ರಗೊಂಡ್ರೆ ಆ ವ್ಯಕ್ತಿಯು ಸರ್ವಜ್ಞತ್ವವನ್ನ ಹೊಂದೋಷ್ಟು ಶಕ್ತಿ ಆ ತೀರ್ಥಕ್ಕಿದೆ ಎಂಬ ಒಂದು ಐತಿಹ್ಯ ನಾವು ಅಗಸ್ತ್ಯರ ನಾಡಿಯಲ್ಲಿ ನೋಡಬಹುದು. ಕಾಶ್ಯ ಜ್ಞಾನವಾಪಿ ಲಿಂಗ ಅಗಸ್ತ್ಯ ಹೃದಯಕ್ಕೆ ಅತಿ ಆಪ್ತವಾದದ್ದು ಅಂತನೂ ಹೇಳ್ತಾರೆ. ಕಾಶ್ಯ jnanavapi shivling ಈ ಜಗತ್ತಿಗೆ ಸಾರುವುದು ಅಗಸ್ತ್ಯರ ಧ್ಯೇಯೋದ್ದೇಶಗಳನ್ನ ಅಂತ ನಮಗೆ ಅಗಸ್ತ್ಯರು ತಿಳಿಸ್ಕೊಡ್ತಾರೆ. ಕಾಶಿಯಲ್ಲಿಯ ಗೋಧೂಳಿ ಘಾಟ್ನಲ್ಲಿರುವ ಅಗಸ್ತ್ಯ ತೀರ್ಥ ಮತ್ತು ಅಗಸ್ತ್ಯೇಶ್ವರ ಮಹಾಲಿಂಗಗಳ ಹಿಂದೆಯೂ ಮಹಾರೋಚಕವಾದ ಚರಿತ್ರೆ ಇದೆ. ಅನಾದಿಯಲ್ಲಿ ತೀವ್ರ ತಪೋನಿರತರಾಗಿದ್ದ ಋಷಿಮುನಿಗಳಿಗೆ ಜಗತ್ತಿನ ವಿವಿಧ ಪ್ರದೇಶಗಳಲ್ಲಿ ರಾಕ್ಷಸರು ಸಾಕಷ್ಟು ಉಪಟಳಗಳನ್ನ ಕೊಡಲಿಕ್ಕೆ ಶುರು ಮಾಡ್ತಾರೆ, ಜನರನ್ನು ಪೀಡಿಸ್ತಾರೆ. ಆಗ ದೇವತೆಗಳು, ಸಾಧು ಸಜ್ಜನರು ಅಗಸ್ತ್ಯರ ಬಳಿ ಭೇಟಿ ಮಾಡಿ ಈ ರಕ್ಕಸರಿಂದ ಸಮಾಜವನ್ನು ರಕ್ಷಿಸುವ ಭಾರ ನಿಮ್ಮದು ಅಂತ ಅವ್ರ ಮೇಲೆ ಒಂದು ಜವಾಬ್ದಾರಿಯನ್ನು ವಹಿಸಿಬಿಡ್ತಾರೆ. ಸಾಧು ಸಜ್ಜನರು ಅಗಸ್ತ್ಯರನ್ನು ಭೇಟಿ ಮಾಡಿ ರಕ್ಕಸಿನ ಸಮಾಜವನ್ನು ರಕ್ಷಿಸಲು ಪ್ರಾರ್ಥಿಸಿದಾಗ ಸಜ್ಜನರ ಒಂದು ಭವಣೆಯನ್ನ ಕಂಡು, ಅವರು ಕಷ್ಟಪಡ್ತಿರುವುದನ್ನು ಕಂಡು ಆಲಿಸಿದ ಅಗಸ್ತ್ಯರು ಕೋಪೋದ್ರೇಕ್ತರಾಗ್ತಾರೆ. ಅವರು ಮನೋಸಂಕಲ್ಪದಿಂದ, ಬರೀ ಮನೋಸಂಕಲ್ಪದಿಂದನೇ ಎಲ್ಲ ರಾಕ್ಷಸರ ಕ್ಷಣ ಮಾತ್ರದಲ್ಲಿ ಭಸ್ಮೀಭೂತರಾಗುತ್ತಾರೆ. ಅವರ ಕುಲವೇ ನಾಶವಾಗಿ ಹೋಗುತ್ತೆ. ಆದರೆ ಈ ಒಂದು ಸಂತತಿ, ರಾಕ್ಷಸ ಸಂತತಿಯ ಕುಲನಾಶದಿಂದ ಅಗಸ್ತ್ಯರ ಮನಸ್ಸು ಸ್ವಲ್ಪ ವಿಚಲಿತವಾಗತ್ತೆ. ಯಾಕೆ ಅಂತಂದ್ರೆ ಎಷ್ಟೇ ಆಗಲಿ ಮಹಾಸಾತ್ವಿಕರ ಅಗಸ್ತ್ಯರು, ಅವರ ಒಂದು ವಿವೇಚನೆ ನೋಡಿ, ರಾಕ್ಷಸ ಸಂತತಿಯಲ್ಲೂ ಕೂಡ ಪ್ರಹ್ಲಾದ ರಾಜರಂಥವರು, ಬಲಿಚಕ್ರವರ್ತಿಯಂತಹ ಸಾತ್ವಿಕ ರಾಜರು ಕೂಡ ಇರ್ತಾರೆ, ಪೃಥು ಚಕ್ರವರ್ತಿ ಹೀಗೆಲ್ಲ ಬಂದಿದ್ದಾರೆ ಅಂತ ಉತ್ತಮರು ಬಂದಿರಬಹುದು, ಅದರ ಸಾಧ್ಯತೆಗಳು ಇದೆ. ನಾನು ಇದನ್ನು ಯೋಚನೆ ಮಾಡದೆ ಇಡೀ ಸಂತತಿಯನ್ನು ಭಸ್ಮೀಭೂತ ಮಾಡಿಬಿಟ್ಟೆ. ಆ ಸಂತತಿಯಲ್ಲಿ ಅಂತ ಸಾತ್ವಿಕ ಮಹಾರಾಜರು ಸಿಕ್ಕಿ ಸತ್ತು ಹೋಗಿದ್ರೆ ಎಷ್ಟು ಅನ್ಯಾಯ ಅಲ್ವಾ ಎಂಬುವಂಥ ಒಂದು ಮನೋವೇದನೆಯಿಂದ ಮನಗಂಡು ಅಂಥವ್ರು ನಾಶವಾಗಬಾರದು, ನಾಶವಾಗಿದ್ದರೆ ಎಷ್ಟು ಪಶ್ಚಾತ್ತಾಪ ಆಗಬೇಕು ನನಗೆ ಅಂತ ಒಂದು ಪಶ್ಚಾತ್ತಾಪ ಪಡ್ತಾರೆ. ಆ ಸಮಯದಲ್ಲಿ ಪರಶಿವ ಸಾಕ್ಷಾತ್ ರುದ್ರದೇವರು, ಮಹಾರುದ್ರದೇವರು ಅಗಸ್ತ್ಯರಿಗೆ ದರ್ಶನವಿತ್ತು ಅಗಸ್ತ್ಯೇಶ್ವರ ಮಹಾಲಿಂಗವನ್ನು ಪ್ರತಿಷ್ಠಾಪಿಸಿ ಪಂಚಮುದ್ರೆಯನ್ನು ಒತ್ತಿ ಅಪಾರವಾದ ಶಕ್ತಿಯನ್ನು ಆ ಲಿಂಗದಲ್ಲಿ ಧಾರೆ ಎರೆಯುತ್ತಾರೆ. ಅಂದು ಬಹುಶಃ ಜನನ ಮರಣಗಳ ಚಕ್ರದಿಂದ ಹೊರಬಂದ ರಕ್ಕಸರು ಇಂದು ಮ್ಲೇಚ್ಛ ಮ್ಲೇಚ್ಛ ದೇಶದಲ್ಲಿ ಹುಟ್ಟಿ ಅಲ್ಲೇ ಜನಿಸಿ ಯಾವುದೇ ಸಂಶಯವಿಲ್ಲದೆ ಆ ಮ್ಲೇಚ್ಛ ದೇಶದವರು ನಮ್ಮಲ್ಲಿ ಆಕ್ರಮಣ ಮಾಡ್ತಾರೆ. ಇಂತಹ ಮ್ಲೇಚ್ಛ ಸಾಮ್ರಾಜ್ಯದ ಪ್ರಬಲ ರಾಜ ಅವನೇ aurangzeb ನಾಗಿ ಬರ್ತಾನೆ ಅಂತ ಅಗಸ್ತ್ಯರು ಕೂಡ ಹೇಳ್ತಾರೆ. ಇಡೀ ಜಗತ್ತಿನಲ್ಲಿ ಭಾರತೀಯ ಜ್ಞಾನ ಪರಂಪರೆಯನ್ನು ನಾಶಪಡಿಸಿ ತಾಮಸಿಕ ಶಕ್ತಿಯನ್ನ ಜಗತ್ತಿನಾದ್ಯಂತ ಮತ್ತೇ ಮೇಳೈಸುವಂತೆ ಅವನ ಸಂಕಲ್ಪ ಇರುತ್ತೆ, ಮೇಳೈಸಬೇಕು ಅನ್ನೋ ಸಂಕಲ್ಪ. ನಮ್ಮ ಈ ಜ್ಞಾನವಾಪಿ ದೇವಾಲಯವನ್ನು ಧ್ವಂಸ ಮಾಡಿದವನೇ aurangzeb. ಆ ಪುಣ್ಯ ದೇವಾಲಯದ ಮೇಲೆ ಮಸೀದಿಯನ್ನು ನಿರ್ಮಿಸಿದ್ದಾನೆ. ಮಸೀದಿಯ ಕೆಳಗೆ ಇಂದಿಗೂ jnanavapi shivling ಮತ್ತು ತೀರ್ಥ ಇರುವುದು ಇತ್ತೀಚೆಗಷ್ಟೇ ನಿಮ್ಗೆಲ್ರಿಗೂ ಮುಂದೆ ನಿಮ್ಗೆಲ್ರಿಗೂ ಗೊತ್ತಾಗಿದೆ, ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಮಹಾನ್ ತಾಂತ್ರಿಕ ಸಾಧಕನಾದ aurangzeb ಅವನಿಗೆ ಗೊತ್ತಿತ್ತು, ಭಾರತದಲ್ಲಿ ಶುದ್ಧ ಜ್ಞಾನವೇ ಸನಾತನ ಧರ್ಮ, ಅದರ ಮೂಲವೇ. ಆ ಮೂಲಕ್ಕೆ ನಾನು ಕೈ ಹಾಕಿದ್ರೆ ಆ ಮೂಲ ಶಕ್ತಿಯನ್ನು ಹೊಂದಿದ್ದ ಜ್ಞಾನವಾಪಿ ಲಿಂಗವನ್ನ ಆ ದೇಗುಲವನ್ನು ನಾಶಗೊಳಿಸಿದರೆ ಆ ಶಿವಲಿಂಗದ ಮೇಲೆಯೇ ಮಸೀದಿಯನ್ನು ಕಟ್ಟುವುದರಿಂದ ಭಾರತೀಯ ಜ್ಞಾನ ಶಕ್ತಿ ನಾಶಗೊಂಡು ತಾಮಸಿಕ ಶಕ್ತಿ ಹೆಚ್ಚಾಗುತ್ತದೆ ಅನ್ನೋ ಅರಿವಿನಿಂದ ಈ ಒಂದು ದುಷ್ಟ ಕ್ರಿಯೆ ಕ್ರಿಯೆಯನ್ನ ಕೆಲಸವನ್ನ ಅವನು ಮಾಡ್ತಾನೆ. ಅವನ ಮುಂದಿನ ಗುರಿ ಅಗಸ್ತ್ಯೇಶ್ವರ ಮಹಾಲಿಂಗವೂ ಆಗಿತ್ತು. ಮಹಾಲಿಂಗವನ್ನು ಅಗಸ್ತ್ಯೇಶ್ವರ ಮಹಾಲಿಂಗವನ್ನು ನಾಶಪಡಿಸುವಂತ ಒಂದು ಸಂಕಲ್ಪವಾಗಿತ್ತು aurangzeb ನಿಗೆ, ದುಷ್ಟ ಸಂಕಲ್ಪ ಅದು. ಆ ಅಗಸ್ತ್ಯೇಶ್ವರ ಮಹಾದೇವನ ನಾಶವಾಗಿತ್ತು. ಇಂದು ನಾವು ಕಾಶಿಯಲ್ಲಿ ಅಗಸ್ತ್ಯೇಶ್ವರ ಮಹಾದೇವನ ದರ್ಶನ ಮಾಡಿದರೆ ನಿಮಗೆ ಗೊತ್ತಾಗತ್ತೆ, ಆ ಶಿವಲಿಂಗದ ಮೇಲೆ ನೂರಾರು ಚಮ್ಮಡಿಯ ಏಟುಗಳನ್ನು ನೀವು ಕಾಣಬಹುದು. ಕಚ್ಚಿ ಕಚ್ಚಿ ಬಿದ್ದಿದೆ ಆ ಶಿವಲಿಂಗದ ಮೇಲೆ. ಎಷ್ಟು ಇಡೀ aurangzeb ನ ಸಾಮ್ರಾಜ್ಯದ ಅಷ್ಟೂ ಸೈನಿಕರು, ಆ ಮಹಾದೈತ್ಯರೆಲ್ಲ ಪ್ರಯತ್ನ ಪಟ್ಟರು ಆ ಲಿಂಗವನ್ನು ಒಡೆಯಕ್ಕಾಗ್ಲಿಲ್ವಂತೆ. ಎಷ್ಟು ಪ್ರಯತ್ನ ಪಟ್ಟರು ಒಡೆಯಕ್ಕಾಗಲಿಲ್ಲ ಎಂಬುದರ ಸತ್ಯ ಅಗಸ್ತ್ಯರ ಮಹಾಸಂಕಲ್ಪ ಶಕ್ತಿ ಅದಕ್ಕೆ ಅಭೇದ್ಯವಾಗಿತ್ತು ಅನ್ನೋದನ್ನ ನಾವು ಕಾಣಬಹುದು. ಮತ್ತೆ ಈ ಜ್ಞಾನವಾಪಿ ದೇಗುಲದ ಮೇಲೆ ನಿರ್ಮಿಸಿದ ಮಸೀದಿಯನ್ನ ತೆರವುಗೊಳಿಸುವ ಕಾಲ ಸನ್ನಿಹಿತವಾಗಿದೆ ಅನ್ನೋದನ್ನು ಅಂದೇ ಅಗಸ್ತ್ಯರು ತಮ್ಮ ಅಗಸ್ತ್ಯನಾಡಿಯಲ್ಲಿ ಬರೆದಿದ್ದಾರೆ. ಭಾರತೀಯ ಜ್ಞಾನ ಪರಂಪರೆಯನ್ನು ಮತ್ತೆ ಜಗತ್ತಿಗೆ ಮರುಪ್ರಕಟಿಸುವ ಕ್ಷಣ ನಮ್ಮ ಕಣ್ಣು ಮುಂದೆ ಘಟಿಸುವ ಕಾಲ ಬರುತ್ತದೆ ಅಂತ ಅಗಸ್ತ್ಯರು ಬರೆದಿದ್ದಾರೆ. ಮಹಾಶಿವಭಕ್ತ ನರೇಂದ್ರ ದಾಸ ಎಂಬುವನು ಗುಜರಾತಿನಲ್ಲಿ ಜನಿಸಿ ಪವಿತ್ರ ಕಾಶಿ ಕ್ಷೇತ್ರದಿಂದಲೇ ಅವನು ಆಯ್ದು ಮಹಾನಾಯಕನಾಗಿ ಬಂದು ಈ ಜ್ಞಾನವಾಪಿ ಲಿಂಗವನ್ನು ಹೊರತೆಗೆಸಿ ಮರುಪ್ರತಿಷ್ಠಾಪನೆ ಮಾಡ್ತಾನೆ ಅನ್ನೋದನ್ನ ಗುಜರ ಇವರು ಅಗಸ್ತ್ಯ ಮಹಾಮುನಿಗಳು ನಮ್ಮ ಅಗಸ್ತ್ಯನಾಡಿಯಲ್ಲಿ ಉಲ್ಲೇಖಿಸಿದ್ದಾರೆ. ಇಡೀ ಜಗತ್ತಿನ ನೇತಾರನಾಗಿ ಮೂಡಿ ಬರ್ತಾನೆ ಅವನು. ಅವನ ಕಾಲದಲ್ಲಿ ಈ ವ್ಯಕ್ತಿಯ ಬುದ್ಧಿ, ಮನಸ್ಸಿನ ಮನಸ್ಸು ಎಲ್ಲವೂ ಬಹುಶಃ ಅಗಸ್ತ್ಯರ ಮಹಾಸಂಕಲ್ಪದಂತೆ ನಡೀತಾ ಇದೆ ಅಂತ ನಾವು ಅನ್ಕೊಳ್ಬೇಕು. ಯಾಕೆ ಅಂತಂದ್ರೆ ಇವೆಲ್ಲ ಅಗಸ್ತ್ಯ ನಾಡಿಯಲ್ಲಿ ಅಗಸ್ತ್ಯರೇ ಬರೆದಿದ್ದಾರೆ. ಹಾಗಾಗಿ ಈ ಜ್ಞಾನವಾಪಿಯ ಒಂದು ಹಿನ್ನೆಲೆಯನ್ನ ನಾನು ಓದ್ತಾ ಇದ್ದಾಗ ಅಗಸ್ತ್ಯರ ದರ್ಶನದಲ್ಲಿ ನನಗೆ ಅಧ್ಯಯನ ಮಾಡ್ತಾ ಈ ಒಂದು ರೋಚಕವಾದ ಮಾಹಿತಿ ಸಿಕ್ತು. ನಿಜವಾಗಲೂ ಇಂತಹ ಮಹಾನಾಯಕನ ಯುಗದಲ್ಲಿ ನಾವು ಜೀವಿಸ್ತಾ ಇದೀವಿ ಅನ್ನೋದೇ ನಮಗೆ ದೊಡ್ಡ ಹೆಮ್ಮೆ. ಐನೂರು ಆರುನೂರು ವರ್ಷಗಳಿಂದ ನಮಗೆ ಕನಸಾಗಿ ಉಳಿದಿದ್ದಂಥ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದ ಕನಸನ್ನ ನನಸು ಮಾಡಿದಂಥ ಮಹಾಯೋಗಿ ನಮ್ಮ ನರೇಂದ್ರ ದಾಮೋದರ ದಾಸ್ ಮೋದಿ. ಜ್ಞಾನವಾಪಿ ಲಿಂಗದ ವಿಚಾರಣೆಗಳು ಎಲ್ಲ ನಡೀತಾ ಇದೆ. ಅದರ ಅವಶೇಷಗಳಡಿಯಲ್ಲಿ ಏನೇನು ಸಿಲುಕಿತ್ತು ಎಂಬುದನ್ನ ನಮ್ಮ ಸುಪ್ರೀಂ ಕೋರ್ಟ್ ಆದೇಶದ ಮೂಲಕ ಆ ಜ್ಞಾನವಾಪಿ ಎಲ್ಲ ದ್ವಾರಗಳನ್ನು ತೆಗೆಸಿದ್ದಾರೆ. ಲಿಂಗ ಇದೆ ಅಂತ ಗೊತ್ತಾಗಿದೆ, ಅಲ್ಲೊಂದು ಸರೋವರ ಇದೆ ಅಂತ ಗೊತ್ತಾಗಿದೆ. ಎಲ್ಲ ಉತ್ಖನನಗಳ ಆಗಿ ಇವತ್ತು ಎಲ್ಲ ಸತ್ಯಗಳು ಹೊರಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಮಹಾನಾಯಕ, ನಮ್ಮ ಶಕಪುರುಷನಾದಂತಹ ನರೇಂದ್ರ ದಾಮೋದರ ದಾಸ್ ಮೋದಿಯವರ ನಾಯಕರ ನಾಯಕತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಈ ಮಹಾಲಿಂಗ, ಜ್ಞಾನವಾಪಿ ಮಹಾಲಿಂಗವು ನಮ್ಮ ಸನಾತನ ಧರ್ಮಕ್ಕೆ ವಾಪಸ್ಸಾಗ್ತದೆ, ಸನಾತನ ಧರ್ಮದ ನೆಲೆಗಟ್ಟು ಉಳಿತದೆ ಅನ್ನೋದನ್ನ ನಾವು ಮುಂದಿನ ಬರೋ ದಿನಗಳಲ್ಲಿ ಆ ಒಂದು ಸನ್ನಿವೇಶವನ್ನು, ಆ ಸಂದರ್ಭವನ್ನು, ಅಮೃತ ಸದೃಶವಾದ ಸಂದರ್ಭವನ್ನು ನಾವು ಕಾಣ್ತೀವಿ ಅನ್ನೋದ್ರಲ್ಲಿ ಯಾವ ಅನುಮಾನವೇ ಇಲ್ಲ. ನಿಜವಾಗ್ಲೂ ಇದರಲ್ಲಿ ಅಗಸ್ತ್ಯರೇ ಹೇಳುವಂತ ಮಾತು, ನನ್ನ ಮಹಾಸಂಕಲ್ಪ ಅವನಲ್ಲಿ ಇಟ್ಟಿದ್ದೀನಿ ನಾನು ಅಂತ. ಯಾರಿಗ್ ಗೊತ್ತೋ ಏನೋ ಗೊತ್ತಿಲ್ಲ, ಅಗಸ್ತ್ಯರ ಒಂದು ವಿಭೂತಿ ರೂಪವೇ ಅವರಲ್ಲಿ ಇರ್ಬೋದೋ ಏನೋ ಅನ್ನೋ ಒಂದು ಆ ಯೋಚನೆ ನಮಗೆ ಬರ್ತದೆ. ಬಂದರೂ ಅದು ಸುಳ್ಳಲ್ಲ. ಹಾಗಾಗಿ ಈ ಒಂದು ರೋಚಕವಾದ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟು ಒಂದು ಸಂತೋಷ ಸಂತೋಷವಾದ ವಿಚಾರ. ಒಬ್ಬ ಉತ್ತಮ ರಾಜ ನಮ್ಮ ಪುರಾಣ, ಇತಿಹಾಸ ಮತ್ತು ತುಂಬ ಪರಮಪವಿತ್ರ ಋಷಿಗಳ ಗ್ರಂಥಗಳಲ್ಲಿ ಇಂಥ ಮಹಾನಾಯಕನ ಉಲ್ಲೇಖ ಇದೆ ಅಂತವನ ಆಳ್ವಿಕೆಯಲ್ಲಿ ನಾವು ನಿಜವಾಗ್ಲೂ ಜೀವಿಸ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ ಅನ್ನೋದೇ ನಮಗೊಂದು ಹೆಮ್ಮೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ ಮಸ್ತು.